ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನಿಲ್ಲಿ ಮ್ಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಮಾಮೂಲಿ ನೀರಲ್ಲಿ ಹಾಕಿ ಕುದಿಸ್ತಾ ಇಲ್ಲ, ನಾನು ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ ಮ್ಯಾಗಿನ. ನೋಡ್ಬೋದು ನೀವು, ನಾನು ದಪ್ಪ ಮೆಣಸಿನ್ಕಾಯಿ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಒಂದು ಅರ್ಧ ತೊಗೊಂಡಿದ್ದೀನಿ, ಎರಡೇ ಎರಡು ಬೀನ್ಸ್ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಕರಿಬೇವು ಎಲೆ ತೊಗೊಂಡಿದ್ದೀನಿ, ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಕಡೆ ಪಾತ್ರೆನ ಸ್ವಲ್ಪ ಬಿಸಿ ಆಗೋಕೆ ಇಕ್ಕಿದ್ದೀನಿ, ಮುಂಚೆನೇ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ನಾನು ಜಾಸ್ತಿ ಎಣ್ಣೆ ಹಾಕೋತಾ ಇಲ್ಲ ಇಲ್ಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 2ರಿಂದ 3 ಸ್ಪೂನ್ ಅಷ್ಟೇ ಹಾಕೋತಾ ಇರೋದು ಎಣ್ಣೆನ, ಎಷ್ಟು ತರಕಾರಿಗೆ ಬೇಕೋ ಅಷ್ಟು. ಎಣ್ಣೆ ಹಾಕ್ತೇನೆ. ಪೌಡ್ರನ್ನ ನೀರಲ್ಲಿ ಹಾಕಿ ಕುದಿಸಿದ್ರೂ ತಿಂತಾರೆ ಇದನ್ನು. ಈ ಮ್ಯಾಗಿನ ನಾನು ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಜಾಸ್ತಿ ತಿನ್ನೋಕ್ಕೆ ಹೋಗ್ಬಾರ್ದು ಅಂತ ಅಪರೂಪ ಯಾವಾಗಾದರೂ ಒಂದೊಂದು ಸಲ ಮಾಡ್ಕೊಂಡು ತಿಂತಾ ಇರ್ತೀವಿ. ಇವಾಗ ನಾನು ಮುಂಚೆನೇ ಕಟ್ ಮಾಡಿರೋ ಕ್ಯಾಪ್ಸಿಕಮ್ನ ಫಸ್ಟ್ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿಲ್ಲ ಇಲ್ಲಿ. ಇದು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿಬಿಡಲಿ ಎಣ್ಣೆಯಲ್ಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಇದನ್ನೇ ಹಾಕ್ತಾಯಿರೋದು ನಾನಿಲ್ಲಿ. ಸ್ವಲ್ಪ ಒಂದು 2 ನಿಮಿಷ ಬಿಟ್ಬಿಡಿ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ. ಆವಾಗ ಒಂದೊಂದಾಗಿ ಕಟ್ ಮಾಡಿರೋ ತರಕಾರಿನ ಸೇರಿಸ್ಕೊತ ಹೋಗಿ. ನಾನು 4-5 ಕಡ್ಡಿ ಕರಿಬೇವನ್ನ ತೊಗೊಂಡಿದ್ದೆ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ತರಕಾರಿನಾಗಲಿ ಎಷ್ಟು ಫ್ರೈ ಮಾಡಿರ್ತೀರಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿನ ಅಷ್ಟೇ ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪೀಸ್ ದಪ್ಪ ಬರಬಾರ್ದು ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಅರ್ಧ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಒಂದೇ ಒಂದು ಮ್ಯಾಗಿ ಮಾಡ್ತಾ ಇರೋದ್ರಿಂದ ಬೀನ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಆದಮೇಲೆ ಒಂದೊಂದೇ ಆ್ಯಡ್ ಮಾಡ್ಕೋತಾ ಇರೋದು ನಾನು. ಒಂದೇ ಸರಿಗೆ ಎಲ್ಲನೂ ಒಮ್ಮೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇಲ್ಲ ಇಲ್ಲಿ. ಟೊಮಾಟೊ ಸ್ವಲ್ಪ ನೀರು ನೀರು ಇರುತ್ತಲ್ಲ, ಅದಕ್ಕೆ ನಾನು ಕೊನೇಲಿ ಹಾಕೋತಿದ್ದೀನಿ. ಇವಾಗ ಇವೆಲ್ಲ ಫ್ರೈ ಆದಮೇಲೆ ಟೊಮಾಟೊ ಹಾಕ್ಕೊಳ್ಳೋದು. ಇವಾಗ ನೋಡಿ ಟೊಮಾಟೊ ಹಾಕೋತಾ ಇದ್ದೀನಿ. ಅರ್ಧ ಚಿಕ್ಕ ಟೊಮಾಟೊ ಅರ್ಧ ತೊಗೊಂಡಿದ್ದೀನಿ, ತರಕಾರಿ ಏನು ಜಾಸ್ತಿ ತೊಗೊಂಡಿಲ್ಲ, ಎಲ್ಲನೂ ಅರ್ಧ ಅರ್ಧನೇ ತೊಗೊಂಡಿರೋದು ಇಲ್ಲಿ. ಸ್ವಲ್ಪ ಮಾಡೋದ್ರಿಂದ ನಿಮ್ಗೆ ಎಷ್ಟು ಬೇಕಾತೋ ಅಷ್ಟು ತೊಗೊಂಡು ಮಾಡ್ಕೊಳ್ಳಿ. ಸುಮ್ಮನೆ ನೀರಲ್ಲಿ ಹಾಕಿ ಮ್ಯಾಗಿನ ಕುದಿಸ್ಕೊಳ್ಳೋಕ್ಕಿಂತ ಈ ಥರ ತರಕಾರಿ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ಮ್ಯಾಗಿ ಪೌಡ್ರಲ್ಲೇ ಉಪ್ಪಿರುತ್ತೆ. ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ನಾನು ಜೀರಿಗೆ ಸಾಸಿವೆನ ಮಿಕ್ಸಿಗೆ ಹಾಕಿ ರುಬ್ಬಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಮುಂಚೆನೇ. ಮಂಡಕ್ಕಿಗೆಲ್ಲ ನಾನು ಪೌಡ್ರೇ ಹಾಕ್ಕೊಳ್ಳೋದು, ಹಂಗಾಗಿ ಸ್ವಲ್ಪ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಸಾಸಿವೆ ಎಣ್ಣೆಲಿ ಹಾಕ್ಕೊಂಡಿಲ್ಲ ನಾನು, ತರಕಾರಿ ಮೇಲೆ ಹಾಕ್ಕೋತಾ ಇದ್ದೀನಿ. ನಾನು ಮ್ಯಾಗಿ ಪ್ಯಾಕೆಟ್ನ ತೋರಿಸ್ತಿದ್ದೀನಲ್ಲ, ಈ ಮ್ಯಾಗಿ ಪ್ಯಾಕೆಟ್ ತೊಗೊಂಡಿರೋದು ನಾನು ಮ್ಯಾಗಿ ಮಾಡೋಕ್ಕೆ. ಅದರೊಳಗಡೆ ಮಸಾಲೆ ಇರುತ್ತಲ್ಲ, ಅದನ್ನು ಎಣ್ಣೆಗೆ ಹಾಕೋತೀನಿ, ನೀರಿಗೆ ಹಾಕ್ಕೊಳ್ಳಲ್ಲ. ಇವಾಗ ಎಣ್ಣೆಗೆ ಹಾಕ್ಕೊಂಡು ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋತೀನಿ, ಅಂದ್ರೆ ಅದು ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು, ಪ್ಯಾಕೆಟ್ನ ಎಣ್ಣೆಲಿ ಹಾಕೋತಾ ಇದ್ದೀನಿ. ಇದು ಬೇಗ ಸೀದು ಹೋಗುತ್ತೆ ಒಂದು 2 ಸೆಕೆಂಡಲ್ಲಿ. ಅದನ್ನು ಹಾಕಿದ ರೂಪಾಯಿ ನಾವು ಮಿಕ್ಸ್ ಮಾಡ್ಕೋಬೇಕು ಬೇಗ. ಇದು ಎಣ್ಣೆಲಿ ಎಷ್ಟು ಮಿಕ್ಸ್ ಆಗುತ್ತೆ ಚೆನ್ನಾಗಿ, ಅಷ್ಟು ಚೆನ್ನಾಗಿ ಬರುತ್ತೆ. ಎಣ್ಣೆ ಹೀರೆಲ್ಲ ಹೀರ್ಕೋತಾ ಇದೆ, ನೋಡ್ಬೋದು ನೀವು ಮಸಾಲೆ ಎಲ್ಲ. ಇವಾಗ ಮಸಾಲೆ ರೆಡಿಯಾಗಿದೆ, ಮ್ಯಾಗಿ ಮಸಾಲೆ. ನನ್ನ ಸೈಡಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಹಸಿ ಬಟಾಣಿ ಸೇರಿಸ್ಕೋಬೋದು ಇಲ್ಲಿ. ನಾನು ಹಸಿ ಬಟಾಣಿ ಇರಲಿಲ್ಲ, ಅದಕ್ಕೆ ಸೇರಿಸ್ಕೋತಿಲ್ಲ.
ಕೊತ್ತಂಬರಿ ಹಸಿ ಬಟನಲ್ಲೇ ಸೇರಿಸ್ಕೋಬೋದು. ನಾನು ನೀರು ಹಾಕ್ಕೋತಾ ಇದ್ದೀನಿ. ಒಂದು ಮ್ಯಾಗಿಗೆ ಒಂದು ಗ್ಲಾಸಷ್ಟು ಅಳತೆ ನೀರು ತೊಗೊಂಡಿದ್ದೀನಿ ಇಲ್ಲಿ. ನೀವು ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಸೋಪ್ ಜಾಸ್ತಿ ತಿಂತೀನಿ ಅನ್ನೋರು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಕರೆಕ್ಟಾಗಿ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಆದರೆ ಸಾಕು ಅಂತೇಳ್ಬಿಟ್ಟು ಈ ನೀರನ್ನ ಕುದಿಬೇಕು ಚೆನ್ನಾಗಿ. ಇವಾಗ ಮಾಡಿರೋದು ನೀವು ನೋಡ್ಬೋದು, ಎಣ್ಣೆ ಮೇಲ್ಗಡೆ ಎಲ್ಲ ಚೆನ್ನಾಗಿ ಬಂದಿದೆ. ಒಂದು 2 ಸೆಕೆಂಡಲ್ಲಿ ನೀರು ಸ್ವಲ್ಪ ಇರೋದ್ರಿಂದ ಕುದಿಯುತ್ತೆ. ಇವಾಗ ಬಾಯ್ಲ್ ಆಗ್ತಾಯಿದೆ. ನಾನು ಮ್ಯಾಗಿನ ಮುರಿದಿಟ್ಕೊಂಡಿದ್ದೀನಿ ಈ ಥರ ಮಾಡಿಬಿಟ್ಟು. ಒಂದು ದಪ್ಪ ಇರೋದು ಹಾಕಿಬಿಟ್ರೆ ಚೆನ್ನಾಗಾಗಲ್ಲ ಅಂತೇಳ್ಬಿಟ್ಟು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಪೀಸ್ನ ಅದರೊಳಗೆ ಹಾಕ್ಕೊಂಡು ಈ ಥರ ಮಾಡ್ಕೋತೀನಿ. ಹಿಂಗೆ ಬಿಟ್ಬಿಡಲ್ಲ ನಾನು. ಒಂದು ಸ್ಪೂನ್ ತೊಗೊಂಡು ಒಂದು ಸ್ವಲ್ಪ ಅದರೊಳಗಡೆ ಇದ್ದಿದ್ರೆ ಬೇಗ ಮೆತ್ತಗಾಗಿಬಿಡುತ್ತೆ, ಅವಾಗ ಬೇಗ ಬೇಯುತ್ತೆ. ಈ ಥರ ಮಾಡ್ಕೋಬೇಕು. ಅಪ್ಪ ಏನು ಮಾಡೋದು ಅಡುಗೆ ಇಲ್ಲ ಬೇಜಾರಾದಾಗ ಈ ಥರ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಬ್ಯಾಚುಲರ್ ಅಂತೂ ಮಾಡ್ತಾನೆ ಇರ್ತೀರ, ಬ್ಯಾಚುಲರ್ ತುಂಬ ಒಳ್ಳೆಯದಿದು. ಜಾಸ್ತಿ ಏನು ಹಾಕಬೇಕು ಅಂತೇನಿಲ್ಲ, ಇರೋದ್ರಲ್ಲೇ ಮಾಡ್ಕೋಬೋದು. ಅದರಲ್ಲೇ ಮಸಾಲೆ ಕೊಟ್ಟಿರ್ತಾರೆ, ಬರೀ ಅದನ್ನು ಹಾಕಿ ಕುದಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ನಾನು ಬೇಕು ಅಂತಲೇ ಜಾಸ್ತಿ ತರಕಾರಿ ಹಾಕಿ ಮಾಡ್ತಾ ಇರೋದಿಲ್ಲಿ. ಈ ಥರ ಬಾಯ್ಲ್ ಆಗಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ನಾನು ಮ್ಯಾಗಿ ಸ್ಪೂನ್ ತೊಗೊಂಡು ಈ ಥರ ಮಾಡ್ಕೋತೀನಿ. ನೀರು ಸ್ವಲ್ಪನೇ ಹಾಕಿದ್ರಿಂದ ಅದು ನೀರಲ್ಲಿ ಪೂರ್ತಿ ಮುಳುಗಿಬಿಡ್ಬೇಕು ಮಸಾಲೆಯಲ್ಲಿ, ಅವಾಗ ಚೆನ್ನಾಗಿ ಬರುತ್ತೆ. 1-2 ಸೆಕೆಂಡ್ ಈ ಥರ ಮಾಡ್ಕೊಂಬಿಡಿ. ಹಾಗೆ ಏನಾದರೂ ಮುಚ್ಚಕ್ಕೆ ಹೋಗಬೇಡಿ. ಈ ಥರ ಮಾಡ್ಕೊಂಡು ಮುಚ್ಚಿದ್ರೆ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ 1-2 ನಿಮಿಷ ಅದ್ರ ಮೇಲೆ ಕ್ಲೋಸ್ ಮಾಡಿಬಿಡಿ ಲಿಡ್ನ, ಯಾಕಂದರೆ ಅದ್ರ ಘಮ ಎಲ್ಲ ಆಚೆ ಹೋಗುತ್ತೆ ಅಂತ ನಾನು ಈ ಥರ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ ಒಂದು 2ರಿಂದ 3 ನಿಮಿಷ. ಇವಾಗ ಆಗಿದೆ ನೋಡ್ಬೋದು, ನಿಮಗೆ ತೋರಿಸ್ತೀನಿ ನಾನು. ಒಂದು ಸಲ ಮಧ್ಯದಲ್ಲಿ ತೆಗೆದು ನೋಡಿ ಮಿಕ್ಸ್ ಮಾಡಿ ತಿರ್ಗಾ ಕ್ಲೋಸ್ ಮಾಡಿ ಅದನ್ನು. ಯಾಕಂದರೆ ನಿಮ್ಗೆ ನೀರು ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಒಂದು ಸಲ ನೀರು ಪೂರ್ತಿ ಆಗೋಗಿರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಸಾಕು ಸಾಕು ಅನಿಸುತ್ತೆ ಎಷ್ಟು ಸೋಪು. ನಾನು ಇಷ್ಟಕ್ಕೆ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಆಫ್ ಮಾಡಿದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಇನ್ನೂ ಸ್ವಲ್ಪ ಸೋಪನ್ನ ಜಾಸ್ತಿ ಮಾಡ್ಕೊಳ್ಳಿ ನೀವು. ನನಗಿಷ್ಟು ಸಾಕು ಅಂತ ನಾನು ಇಷ್ಟೇ ಮಾಡ್ಕೊಂಡಿರೋದು. ನೀವು ಮ್ಯಾಗಿನ ಜಾಸ್ತಿ ಮಾಡ್ತೀನಿ ಅಂದರೆ ಜಾಸ್ತಿ ತರಕಾರಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಒಂದು ಮಾಡೋದ್ರಿಂದ ಎಲ್ಲನೂ ಅರ್ಧ ಅರ್ಧ ತೊಗೊಂಡಿದ್ದೀನಿ. ಇವಾಗ ಮ್ಯಾಗಿ ರೆಡಿಯಾಗಿದೆ, ನೋಡ್ಬೋದು ನೀವು ಇಲ್ಲಿ ಚೆನ್ನಾಗಿ ಬಂದಿದೆ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.